ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅತ್ತೆ ಮಾಯೆ, ಮಾವ ಸಂಸಾರಿ, ಮೂವರು ಮೈದುನರು ಹುಲಿಯಂತವದರಿ ಅವದಿರು, ನಾಲ್ವರು ನಗೆವೆಣ್ಣು ಕೇಳು ಕೆಳದಿ, ಐವರು ಭಾವಿ ಭಾವದಿರನೊಯ್ವ ದೈವವಿಲ್ಲ, ಆರು ಪ್ರಜೆಯ ಅತ್ತಿಗೆಯರ ಮೀರಲಾರೆನು. ತಾಯೆ, ಹೇಳುವಡೆ ಏಳು ಪ್ರಜೆ ತೊತ್ತಿರ ಕಾಹು, ಕರ್ಮವೆಂಬ ಗಂಡನ ಬಾಯ ಟೊಣೆದು ಹಾದರವನಾಡುವೆನು ಹರನ ಕೂಡೆ. ಮನವೆಂಬ ಸಖಿಯ ಪ್ರಸಾದದಿಂದ ಅನುಭಾವವ ಕಲಿತೆನು ಶಿವನೊಡನೆ. ಕರ ಚಲುವ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನೆಂಬ ಸಜ್ಜನ ಗಂಡನ ಮಾಡಿಕೊಂಡೆ. ಲೌಕಿಕ ಸಂಸಾರವನ್ನು ತ್ಯಜಿಸಿ ಪಾರಮಾರ್ಥಿಕ ಸಂಸಾರವನ್ನು ಅಪ್ಪಿಕೊಂಡಂಥ ಅಕ್ಕ ಶರಣಸತಿ ಲಿಂಗಪತಿ ಎನ್ನುವಂಥ ತತ್ವಕ್ಕೆ ಬದ್ಧಳಾದಂಥವಳು. ಅವಳ ಬದುಕಿನ ವಿಧಾನವೇ ಬೆರಗು ಮತ್ತು ಬೆಳಕು. ಈ ವಚನದಲ್ಲೂ ಅಂಥದೇ ಬೆರಗು ಮತ್ತು ಬೆಳಕು ಇದೆ. ವಚನಗಳ ಅಂತರಾರ್ಥವನ್ನು ತಿಳಿಯುವುದು ಅಷ್ಟು ಸುಲಭ ಅಲ್ಲ. ನಮ್ಮ ಅಳತೆಗೆ ತಕ್ಕಂತೆ ನಾವು ವಚನಗಳನ್ನು ವಿಶ್ಲೇಷಣೆ ಮಾಡಬಹುದು ಅಷ್ಟೇ. ಇಲ್ಲಿ ಅತ್ತೆ, ಮಾವ, ಮೈದುನ, ನಗೆವೆಣ್ಣು, ಭಾವದಿರು, ಪ್ರಜೆ ಇತ್ಯಾದಿ ಶಬ್ದಗಳನ್ನು ಯಥಾವತ್ತಾಗಿ ತೆಗೆದುಕೊಂಡ್ರೆ ವಚನ ಏನು ಹೇಳ್ತದೆ ಅನ್ನುವಂಥದ್ದೇ ಅರ್ಥ ಆಗೋದಿಲ್ಲ. ಲೌಕಿಕ ಸಂಸಾರದಲ್ಲಿ ಏನೆಲ್ಲ ತೊಡಕುಗಳಿದ್ರೂ ಕೂಡ ಗಂಡನನ್ನು ಸಜ್ಜನನ್ನಾಗಿ ಮಾಡಿಕೊಂಡು ಸುಖ ಸಂಸಾರವನ್ನು ನಡೆಸೋದನ್ನು ಕೇಳಿದಿರಿ. ಹಾಗೆ ಇಲ್ಲೂ ಕೂಡ ಅಕ್ಕ ನಾನಂಥ ಸುಖ ಸಂಸಾರವನ್ನು ನಡೆಸ್ತೇನೆ ಅಂತ ಹೇಳ್ತಾಳೆ. ಹಾಗಾದರೆ ಅವಳ ಸಂಸಾರ ಲೌಕಿಕವಾದದ್ದೇ? ಖಂಡಿತ ಅಲ್ಲ. ಯಾಕೆ ಅಂದರೆ ಅಕ್ಕ ಸಾವ ಕೆಡುವ ಗಂಡರನೊಯ್ದು ಒಲೆಯೊಳಗಿಕ್ಕು ಅಂತ ಹೇಳಿದವಳು.
ಅಂಥವಳು ಲೌಕಿಕ ಸಂಸಾರಕ್ಕೆ ಅಂಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅವಳು ಪರಮ ಸುಖವನ್ನು ಕಾಣಲಿಕ್ಕೆ ಅವಕಾಶನೇ ಇಲ್ಲ. ಅವಳ ಸಂಸಾರದ ಪರಿಯೇ ಬೇರೆ. ಇಲ್ಲಿ ಅತ್ತೆ ಅಂದರೆ ನಮ್ಮ ಮನಸ್ಸು, ಮಾವ ಅಂದರೆ ನಮ್ಮ ಬುದ್ಧಿ, ಮೈದುನರು ಅಂದರೆ ಮಲತ್ರಯಗಳು, ನಗೆವೆಣ್ಣು ಅಂದರೆ ಅಂತಃಕರಣ ಚತುಷ್ಟಯಗಳು, ಭಾವಂದ್ರು ಅಂದರೆ ಪಂಚ ವಿಷಯಗಳು, ಅತ್ತಿಗೆಯರು ಅಂದರೆ ಅರಿಷಡ್ ವರ್ಗಗಳು, ಪ್ರಜೆ ತೊತ್ತು ಅಂತಂದರೆ ಸಪ್ತ ವ್ಯಸನಗಳು ಇರ್ಬೋದೇ ಏನೋ ಎನ್ನುವಂಥ ಅನುಮಾನ. ಮನಸ್ಸು ಮನುಷ್ಯನ ಉನ್ನತಿ ಮತ್ತು ಅವನತಿಗೆ ಕಾರಣ. ಆ ಮನಸ್ಸಿನ ಮೇಲೆ ಪ್ರೀತಿಯಿಂದಲೇ ಹತೋಟಿಯನ್ನು ಸಾಧಿಸಬೇಕು. ಆ ಮನಸ್ಸು ಅತ್ತೆ ಇದ್ದ ಹಾಗೆ. ಕೆಲವರು ಅತ್ತೆಯನ್ನ ತಾಯಿಯನ್ನಾಗಿ ಅಥವಾ ತನ್ನ ಶತ್ರುವನ್ನಾಗಿ ಮಾಡಿಕೊಳ್ಬಹುದು. ಆದರೆ ಅಕ್ಕ ಇಲ್ಲಿ ತನ್ನ ಮನಸ್ಸನ್ನು ಅತ್ತೆಯನ್ನಾಗಿ ಮಾಡಿಕೊಳ್ಳದೆ ತಾಯಿಯನ್ನಾಗಿ ಪರಿವರ್ತನೆ ಮಾಡಿಕೊಂಡಂಥ ಪರಿ ಕಂಡುಬರುತ್ತೆ. ಇನ್ನು ಬುದ್ಧಿ, ಅದು ಸದ್ಬುದ್ಧಿ ಆಗ್ಬೋದು ಅಥವಾ ನರಿಬುದ್ಧಿನೂ ಆಗ್ಬೋದು. ಮಾವನ ಸ್ಥಿತಿಯು ಒಮ್ಮೆಮ್ಮೆ ಅದಲು ಬದಲು ಆಗುತ್ತೆ. ಅಂಥ ಮಾವನನ್ನು ಅಂದರೆ ಬುದ್ಧಿಯನ್ನ ಅಕ್ಕ ವಿವೇಕವನ್ನಾಗಿ ಮಾರ್ಪಾಡು ಮಾಡಿಕೊಂಡಿದ್ದಾಳೆ. ಮನುಷ್ಯನಿಗೆ ಆಣವ, ಮಾಯ, ಕಾರ್ಮಿಕ ಹೀಗೆ ಮೂರು ಮಲತ್ರಯಗಳು ಕಾಡ್ತವೆ. ಅವುಗಳನ್ನು ಇಲ್ಲಿ ಮೈದುನ ಅಂತ ಬಳಸಿದ್ದಾರೆ. ಅಕ್ಕ ಆ ಮೈದುನರನ್ನು ತನ್ನ ಸಹೋದರರಂತೆ ಮಾಡಿಕೊಂಡಂಥವಳು. ಚಿತ್ತ, ಮನ, ಬುದ್ಧಿ, ಅಹಂ ಈ ನಾಲ್ಕು ಜನ ನಾದನಿಯರು. ಅವರ ಕಾಟ ಅಂತೂ ಹೇಳಲಿಕ್ಕೆ ಅಸಾಧ್ಯ. ಸುಖ ಸಂಸಾರಕ್ಕೆ ಅವರು ಉಪ್ಪು ಹಾಕಿ ಹುಳಿ ಹಿಂಡೋ ಅಂಥವ್ರು. ಅಂಥವರನ್ನೂ ಸಹ ತನ್ನ ಸಹವರ್ತಿಗಳನ್ನಾಗಿ ಮಾಡಿಕೊಳ್ಳುವಂಥ ಜಾಣ್ಮೆ ಅಕ್ಕನದು. ನಾದಿನಿಯರಂತೆ ಅಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಐದು ಜನ ಭಾವಂದ್ರ ದಬ್ಬಾಳಿಕೆ ಇದೆ. ಹೋಗಲಿ, ಅವರನ್ನು ಹೇಗೋ ಒಲಿಸ್ಕೊಂಡೆ ಅಂದರೆ ಮುಂದೆ ಬಂದು ನಿಲ್ಲುವಂಥವ್ರು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಆರು ಜನ ಅತ್ತಿಗೆಯರು.
ಅತ್ತಿಗೆಯರು ಅನ್ನುವಂಥ ಅರಿಷಡ್ವೈಗಳನ್ನು ಓಲೈಸ್ಕೊಳ್ಳುವಂಥದ್ದು ತುಂಬ ಕಷ್ಟ. ಆದರೂ ನನ್ನ ಮನೋಬಲ, ಬುದ್ಧಿಬಲದಿಂದ ಅವರನ್ನು ಗೆದ್ದೆ ಅನ್ನುವಂಥ ಸಂತೃಪ್ತಿ ಅಕ್ಕನದು. ಅಷ್ಟಕ್ಕೆ ಅವಳ ಸಂಸಾರ ಸುಖಮಯ ಸಂಸಾರ ಆಗುತ್ತಾ ಅಂದರೆ ಇಲ್ಲ. ಯಾಕೆ ಅಂದರೆ ಈ ತನು, ಮನ, ಧನ, ರಾಜ್ಯ, ವಿಶ್ವ, ಉತ್ಸಾಹ ಮತ್ತು ಸೇವಕ ಅನ್ನುವಂಥ ಏಳು ವ್ಯಸನಗಳು ಮುತ್ಕೊಂಡು ಬಿಡ್ತಾವೆ. ಅವು ಒಂದು ಅರ್ಥದಲ್ಲಿ ಕಾವಲುಗಾರರ ಇದ್ದ ಹಾಗೆ ಸುಖ ಸಂಸಾರವನ್ನು ಮಾಡಲಿಕ್ಕೆ ಅವಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಂತ ಅಕ್ಕ ಅವುಗಳಿಗೆ ಹೆದರೋ ಅಂಥವಳಲ್ಲ. ಫಲವಾದ ಮರನ ಇಡುವುದೊಂದು ಕೋಟಿ ಅನ್ನುವಂಥ ವ್ಯಾವಹಾರಿಕ ಜ್ಞಾನ ಅಕ್ಕನಿಗೆ ಇತ್ತು. ಅವಳು ಧೈರ್ಯಗೆಡದೆ ಆ ವ್ಯಸನಗಳ ಕಾವಲಿನಿಂದಲೂ ಕೂಡ ಪಾರಾಗಿ ಸಂಸಾರ ಸುಖವನ್ನು ಅನುಭವಿಸ್ತೇನೆ ಅನ್ನುವಂಥ ಆತ್ಮಬಲವನ್ನು ಹೊಂದಿದಂಥವಳು. ನಮ್ಮಲ್ಲಿ ಕರ್ಮ ಸಿದ್ಧಾಂತ ಇದೆ. ಶರಣರು ಇದನ್ನು ಒಪ್ಪಿದವರಲ್ಲ. ಅವರು ಅದನ್ನು ಕಾಯಕ ಸಿದ್ಧಾಂತವನ್ನಾಗಿ ಮಾಡಿಕೊಂಡಂಥವ್ರು. ಕರ್ಮ ಅಂದರೆ ಕ್ರಿಯೆ, ಕೆಲಸ, ಆಚರಣೆ, ಪೂರ್ವಜನ್ಮದ ಕೃತ್ಯ ಇತ್ಯಾದಿ ಅರ್ಥಗಳು ಇದಾವೆ. ಇಲ್ಲಿ ಅಕ್ಕ ಕರ್ಮವೆಂಬ ಗಂಡನ ಬಾಯ ಟೊಣೆದು ಹಾದರವಾಡುವೆನು ಹರನೊಡನೆ ಅಂತ ಹೇಳ್ತಾಳೆ. ಅಂದರೆ ಅಕ್ಕ ಸಂಸಾರ ಮಾಡಿದ್ದು ಲೌಕಿಕ ಗಂಡನ ಜೊತೆ ಅಲ್ಲ, ಅನಂತ ಚೇತನವಾದಂತಹ ಶಿವನೊಡನೆ. ತನ್ನ ಕ್ರಿಯಾಶೀಲತೆ ಮತ್ತು ಕಾಯಕದ ಮೂಲಕವೇ ಕರ್ಮ ಅನ್ನುವಂಥ ಗಂಡನ ಬಾಯಿ ಮುಚ್ಚಿಸಿ ಅವನಿಂದ ಹೊರಬಂದು ಸಂಸಾರ ಮಾಡಿದ್ದು ಶಿವನೊಡನೆ ಅನ್ನುವಂಥ ಮಾತು ತುಂಬ ಮನನೀಯವಾಗಿದೆ. ಬಸವಣ್ಣವರೇ ಹೇಳೋ ಹಾಗೆ ಅಕ್ಕ ತನ್ನ ಚಂಚಲ ಮನವನ್ನು ಉದಾತ್ತೀಕರಿಸಿಕೊಂಡು ಅದನ್ನು ಘನ ಮನವನ್ನಾಗಿ ಮಾಡಿಕೊಂಡಂಥ ಪರಿಣಾಮ ಇದು. ಮನುಷ್ಯನ ಉದ್ಧಾರ ಅಥವಾ ಅವನತಿ ಅವನ ಮನಸ್ಸಿನಿಂದಲೇ ಅನ್ನುವಲ್ಲಿ ಎರಡು ಮಾತಿಲ್ಲ. ಮನೋನಿಯಂತ್ರಣನೇ ವ್ಯಕ್ತಿಯ ಎಲ್ಲ ಸಾಧನೆಗಳಿಗೆ ಸ್ಫೂರ್ತಿ. ಈ ಮನಸ್ಸು ಮಾಯೆ ಇದ್ದ ಹಾಗೆ, ಅದು ಯಾವಾಗ ಯಾರನ್ನ ಹೇಗೆ ದಾರಿ ತಪ್ಪಿಸುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಂದು ಕ್ಷಣ ಮೈಮರೆತರೆ ಅದೇ ಮನಸ್ಸು ವ್ಯಕ್ತಿಯ ಬದುಕನ್ನು ಪಾತಾಳಕ್ಕೆ ತಳ್ಳುತ್ತೆ. ಶರಣರು ಅನುಭವ ಮಂಟಪದಲ್ಲಿ ಪರಸ್ಪರ ಸಂವಾದ ಮಾಡ್ತಾ ತಮ್ಮ ಮನಸ್ಸನ್ನು ಒಳಗೊಂಡ ಹಾಗೆ ಅಲ್ಲಿ ಅಂತರಂಗದಲ್ಲಿರುವಂಥ ಎಲ್ಲ ವೈರಿಗಳನ್ನು ದಮನ ಮಾಡಿ ಅನುಭಾವಿಗಳಾದಂಥವ್ರು. ಅಕ್ಕ ಸಹ ಅಂತ ಅನುಭಾವಿಯಾಗಿ ಶಿವನ ಒಲುಮೆಯನ್ನು ಪಡೆದು ಆತನ ಜೊತೆ ಪಾರಮಾರ್ಥಿಕ ಸಂಸಾರವನ್ನು ನಡೆಸಿದಂಥವಳು. ಜನರು ಈ ಲೌಕಿಕ ಮತ್ತು ಪಾರಮಾರ್ಥಿಕ ಸಂಸಾರವನ್ನು ಜೊತೆ ಜೊತೆಯಲ್ಲೇ ನಡೆಸಬೇಕು ಅನ್ನುವಂಥದ್ದು ಅಕ್ಕನ ಹಾಗೂ ಎಲ್ಲ ಶರಣರ ಸಂಕಲ್ಪ. ಅಕ್ಕ ಲೌಕಿಕ ಸಂಸಾರದಿಂದ ಮುಕ್ತಳಾಗಿ ಹೇಗೆ ಪಾರಮಾರ್ಥಿಕ ಸಂಸಾರದಲ್ಲಿ ಸುಖವನ್ನು ಕಂಡೆ ಅನ್ನುವಂಥ ಸತ್ಯವನ್ನು ಹೃದಯಂಗಮವಾಗಿ ಈ ವಚನದಲ್ಲಿ ಹೊರಹೊಮ್ಮಿಸಿದ್ದಾಳೆ ಅಂತ ಅನಿಸುತ್ತೆ. ಅಥವಾ ಇದಕ್ಕಿನ್ನೂ ಬೇರೆ ಅರ್ಥನೂ ಕೂಡ ಇರಬಹುದು.
ಅತ್ತೆ ಮಾಯೆ, ಮಾವ ಸಂಸಾರಿ, ಮೂವರು ಮೈದುನರು ಹುಲಿಯಂತವದಿರು. ಅತ್ತೆ ಮಾಯೆ, ಮಾವ ಸಂಸಾರಿ, ಅತ್ತೆ ಮಾಯೆ, ಮಾವ ಸಂಸಾರಿ, ಮೂವರು ಮೈದುನರು ಹುಲಿಯಂತವದಿರು, ಮೂವರು ಮೈದುನರು ಹುಲಿಯಂತವದಿರು. ನಾಲ್ವರು ನಗೆವೆನ್ನು ಕೇಳು ಕೆಳದಿ, ನಾಲ್ವರು ನಗೆವೆನ್ನು ಕೇಳು ಕೆಳದಿ. ಐವರು ಭಾವದಿರ ನೊಯ್ವ ದೈವವಿಲ್ಲ, ಐವರು ಭಾವದಿರ ನೊಯ್ವ ದೈವವಿಲ್ಲ. ಅತ್ತೆ ಮಾಯೆ, ಮಾವ ಸಂಸಾರಿ, ಅತ್ತೆ ಮಾಯೆ, ಮಾವ ಸಂಸಾರಿ. ಆರು ಪ್ರಜೆಯತ್ತಿಗೆಯರ ಮೀರಲಾರೆನು, ಆರು ಪ್ರಜೆಯತ್ತಿಗೆಯರ ಮೀರಲಾರೆನು. ತಾಯೇ ತಾಯೇ ತಾಯೇ, ತಾಯೇ, ಹೇಳುವಡೆ ಏಳು ಪ್ರಜೆ ತೊತ್ತಿರ ಕಾವು, ಹೇಳುವಡೆ ಏಳು ಪ್ರಜೆ ತೊತ್ತಿರ ಕಾವು. ಕರ್ಮವೆಂಬ ಗಂಡನ ಬಾಯ ಟೊಣೆದು ಹಾದರವ ನಡುವೆನು ಹರನ ಕೊಡೆ. ಕರ್ಮವೆಂಬ ಗಂಡನ ಬಾಯ ಟೊಣೆದು ಹಾದರವ ನಡುವೆನು ಹರನ ಕೊಡೆ. ಮನವೆಂಬ ಸಖಿಯ ಪ್ರಸಾದದಿಂದ, ಮನವೆಂಬ ಸಖಿಯ ಪ್ರಸಾದದಿಂದ ಅನುಭಾವವ ಕಲಿತೇನು ಶಿವನೊಡನೆ, ಅನುಭಾವವ ಕಲಿತೇನು ಶಿವನೊಡನೆ. ಕರಚೆಲುವ ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನನೆಂಬ, ಕರಚೆಲುವ ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನನೆಂಬ ಸಜ್ಜನ ಗಂಡನ ಮಾಡಿಕೊಂಡೆ, ಸಜ್ಜನ ಗಂಡನ ಮಾಡಿಕೊಂಡೆ. ಅತ್ತೆ ಮಾಯೆ ಮಾವ ಸಂಸಾರಿ, ಅತ್ತೆ ಮಾಯೆ ಮಾವ ಸಂಸಾರಿ. ಮೂವರು ಮೈದುನರು ಹುಲಿಯಂತವದಿರು, ಮೂವರು ಮೈದುನರು ಹುಲಿಯಂತವದಿರು. ನಾಲ್ವರು ನಗೆವೆನ್ನು ಕೇಳು ಕೇಳದಿ, ಐವರು ಬಾವದಿರ ನೊಯ್ವ ದೈವವಿಲ್ಲ, ಐವರು ಬಾವದಿರ ನೊಯ್ವ ದೈವವಿಲ್ಲ. ಅತ್ತೆ ಮಾಯೆ ಮಾವ ಸಂಸಾರಿ, ಅತ್ತೆ ಮಾಯೆ ಮಾವ ಸಂಸಾರಿ, ಅತ್ತೆ ಮಾಯೆ ಮಾವ ಸಂಸಾರಿ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.